ಓಕೆ, ಈಗ ಒಂದು ಪಾತ್ರೆಯಲ್ಲಿ ಸಬ್ಬಸಿಗೆ ಸೊಪ್ಪು ಮತ್ತು ಬೇಳೆ ಮತ್ತು ಹೆಸರು ಕಾಳನ್ನು ಬೇಯಕ್ಕಿಟ್ಟಿದ್ದೀನಿ. ಸೊ ಹೆಸರು ಕಾಳನ್ನು ಆದಷ್ಟು ನೀವು ನೈಟೇ ಸೋಕ್ ಮಾಡ್ಕೊಳ್ಳಿ ಆಯಿತಾ. ಚೆನ್ನಾಗಿ ಉಪ್ಪು ಹಾಕ್ಕೊಳ್ಳಿ ಈಗಲೇ. ಸೊ ಈಗ ಖಾರಕ್ಕೆ ಎರಡು ಟೊಮಾಟೊ ತೊಗೊಂಡಿದ್ದೀನಿ, ಒಂದು ಆನಿಯನ್ನು, ಒಂದು ಐದಾರು ಗಾರ್ಲಿಕ್ಕು, ಕರ್ಬೇವಿನ ಸೊಪ್ಪು ಮತ್ತು ಕೊತ್ತಂಬರಿ, ಮತ್ತು ಒಂದು ಐದಾರು ಪೆಪ್ಪರು, ಮತ್ತು ಒಂದು ಟೇಬಲ್ ಸ್ಪೂನ್ ಜೀರಿಗೆ, ರೆಡ್ ಚಿಲ್ಲಿ ಒಂದೆರಡು, ಹಾಗೆ ಒಂದು ನಾಲ್ಕು ಕಾಳು ಮೆಂತೆ, ಕಾಯಿ ತುರಿನ ತಗೊಳ್ಳಿ. ಸೊ ಈಗ ಪ್ಯಾನ್ಗೆ ಆಯಿಲ್ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಜಾರಲ್ಲಿ ನಾನೀಗ ಕೊತ್ತಂಬರಿ ಸೊಪ್ಪು ಮತ್ತು ಕೊಕೊನೆಟ್ ಮತ್ತು ಹುಣಸೆಹಣ್ಣನ್ನು ಹಾಕ್ಕೊಂಡಿದ್ದೀನಿ. ಈ ಕಡೆ ಚೆನ್ನಾಗಿ ಬೇಯ್ತಾ ಇದೆ ಸೊಪ್ಪು. ಈ ಕಡೆ ನೀವು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಎಷ್ಟು ಫ್ರೈ ಮಾಡ್ಕೊತೀವಿ ಅಷ್ಟು ಚೆನ್ನಾಗಿ ಸಾಂಬಾರು ಬರುತ್ತೆ. ಈಗ ಸೊಪ್ಪು ಚೆನ್ನಾಗಿ ಬೆಂದಿತ್ತು. ಈಗ ಸೊಪ್ಪು ಒಂದು ಕಡೆ ಮತ್ತು ನೀರೊಂದು ಕಡೆ ಮಾಡ್ಕೊತಾ ಇದ್ದೀನಿ. ಈಗ ಪಲ್ಯ ಹೇಗೆ ಮಾಡೋದು ನೋಡುವ ಬನ್ನಿ. ಸೊ ಪಲ್ಯಕ್ಕೆ ಈಗ ನಾವು ನಾಲ್ಕು ಆನಿಯನ್ ತೊಗೊಂಡಿದ್ದೀವಿ. ಸೊ ಕಾಯಿ ತುರಿ ಮತ್ತು ಕರ್ಬೇವಿನ ಸೊಪ್ಪು ಮತ್ತು ಬೆಳ್ಳುಳ್ಳಿನ ಚೆನ್ನಾಗಿ ಜಜ್ಜಿಟ್ಕೊಳ್ಳಿ ಮತ್ತು ರೆಡ್ ಚಿಲ್ಲಿ. ಎಷ್ಟು ಆನಿಯನ್ ಯೂಸ್ ಮಾಡ್ತೀವೋ ಅಷ್ಟು ಚೆನ್ನಾಗಿರುತ್ತೆ ಪಲ್ಯ. ಸೊ ಈಗ ಆಯಿಲಲ್ಲಿ ಕರ್ ಕರ್ಬೇವಿನ ಸೊಪ್ಪು ಮತ್ತು ಜೀ ಏನು ಸಾಸಿವೆ ಮತ್ತು ಬೆಳ್ಳುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಬೆಳ್ಳುಳ್ಳಿ ಗೋಲ್ಡನ್ ಫ್ರೈ ಆಗೋ ತನಕ ಚೆನ್ನಾಗಿ ಬಾಡಿಸ್ಕೊಳ್ಳಿ. ಅದಾದಮೇಲೆ ಈಗ ಆನಿಯನನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಆನಿಯನ್ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಆನಿಯನ್ ಆ್ಯಡ್ ಮಾಡಿದ ತಕ್ಷಣ ನೀವು ಸ್ವಲ್ಪ ಸಾಲ್ಟ್ ಹಾಕಿದ್ರೆ ಬೇಗ ಬೇಗ ಬೇಯುತ್ತೆ ಆನಿಯನ್ನು. ಚೆನ್ನಾಗಿ ಫ್ರೈ ಮಾಡ್ಕೊಂಡಾದಮೇಲೆ ಈಗ ನಾನು ಸೊಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಸೊ ಚೆನ್ನಾಗಿ ಫ್ರೈ ಆಗಬೇಕು ಆನಿಯನ್ನು. ಸೊ ಈಗ ಹೇಳಿದ್ನಲ್ಲ, ಸೊಪ್ಪನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸೊ ಖಾರ ರುಬ್ಬುವಾಗ ಒಂದು ಟೇಬಲ್ ಸ್ಪೂನ್ ನೀವು ಸೊಪ್ಪನ್ನ ಆ್ಯಡ್ ಮಾಡ್ಕೊಳ್ಳಿ. ಸೊ ಈಗ ಸೊಪ್ಪಲ್ಲಿ ಕೊಕೊನೆಟ್ ಜಾಸ್ತಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಈ ಪಲ್ಯಕ್ಕೆ ಕೊಕೊನೆಟ್ ಮತ್ತು ಆನಿಯನ್ ಎಷ್ಟಿರುತ್ತೋ ಅಷ್ಟು ಪಲ್ಯ ರುಚಿಯಾಗಿರುತ್ತೆ. ಸೊ ಈಗ ಖಾರ ರುಬ್ಕೊಂಡೆ. ಈಗ ಪ್ಯಾನ್ಗೆ ಆಯಿಲ್ ಮತ್ತು ಸಾಸಿವೆ, ಕರ್ಬೇವಿನ ಸೊಪ್ಪು ಮತ್ತು ಡ್ರೈ ಚಿಲ್ಲಿನ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಆನಿಯನ್ ಹಾಕ್ಕೊತಾ ಇದ್ದೀನಿ. ಈಗ ಏನು ರುಬ್ಕೊಂಡಿದ್ವಿ ಅದನ್ನು ಚೆನ್ನಾಗಿ ನೀರಲ್ಲೆಲ್ಲ ಏನು ನೀರು ತೆಗ್ದಿದ್ವಲ್ಲ ಸೊಪ್ಪಿನ ನೀರು, ಅದರಲ್ಲೆಲ್ಲ ಕ್ಲೀನಾಗಿ ಖಾರ ಎಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಮಾಡ್ಕೊಂಡು ಈಗ ಒಗ್ಗರಣೆ ಕೊಡೋದು. ಸೊ ಈಗ ಒಗ್ಗರಣೆ ಕೊಟ್ಟಾಯಿತು, ಘಮ ಘಮ ಅಂತ ಇದೆ. ಸೊ ಇದಕ್ಕೆ ಇಂಗು ಮತ್ತು ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನ ನೋಡಿ ಹಾಕ್ಕೊಳ್ಳಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಈ ಒಂದು Bassaru ಮತ್ತು ಸೊಪ್ಪು ಆ್ಯಂಡ್ ಹೆಲ್ದಿ ಫುಡ್.
Dun ta-da! Ta-dun, ta-dun, ta-dun. Dun, ta-dun. Say hi. Hi. Hi, Anuma. Say hi.
It helps the speaker lead his.
Okay, Bassaru ಮತ್ತು ಪಲ್ಯ ಏನೋ ರೆಡಿ ಆಯಿತು. ಈಗ ಅದ್ರ ಜೊತೆ ಮೇನ್ ಕಾಂಬಿನೇಷನ್ ಬಂದು ಮುದ್ದೆ. ಸೊ ಈಗ ಮುದ್ದೆ ರೆಡಿ ಮಾಡ್ಕೊತಾ ಇದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಮುದ್ದೆ ಮತ್ತು Bassaru ಪಲ್ಯ. ಆ್ಯಂಡ್ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಆಯಿತಾ. ನೀವು ಟ್ರೈ ಮಾಡಿ ಆ್ಯಂಡ್ ಹೇಳಿ, ಕಮೆಂಟ್ ಮಾಡಿ ಆಯಿತಾ. ಬಾಯ್ ಬಾಯ್. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.